ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಒಂದು ವಾರನೇ ಆಯಿತು ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗ ವಿಡಿಯೋ ಮಾಡೋಣ ಅಂತ ಫ್ರೆಂಡೆಲ್ಲ ಸ್ಯಾರಿ ತೊಗೋಬೇಕು ಅಂದರು. ಸೊ ಹಂಗೆ ಹೋಗಿದ್ದೆ, ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೋದೆ ಅಷ್ಟೇ. ಇದು ಕೃಷ್ಣ ಹೋಟೆಲ್ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಕ್ಲಿಯರೆನ್ಸ್ ಸೇಲ್ ಅಂತ ಹಾಕಿದ್ದಾರೆ. ಅಲ್ಲಿಗೆ ನನಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ. ಸ್ಯಾರಿ ಶಾಪಿಂಗಿಗೆ ಹೋಗಬೇಕಿತ್ತು. ಸೊ ಫ್ರೆಂಡ್ಸ್ ಎಲ್ಲ ಹೋಗೋಣ ಅಂತ ಆದಿಚುಂಚನಗಿರಿಲಿ ಶಾಪಿಂಗ್ ಮೇಳ ನಡೀತಿದೆಯಲ್ಲ, ಅದು ಇವತ್ತಿಗೆ ಲಾಸ್ಟು. ಬಟ್ ನಾನು ನೆನ್ನೆನೇ ಹೋಗಿ ವಿಡಿಯೋ ಶೂಟ್ ಮಾಡಬೇಕಿತ್ತು. ಯಾರಿಗೆಲ್ಲ ಇಂಟ್ರೆಸ್ಟ್ ಇತ್ತು ಅವ್ರು ಹೋಗ್ಬೋದಿತ್ತು. ನನಗೆ ನೆನ್ನೆ ಹೋಗೋಕ್ಕಾಗಲಿಲ್ಲ, ಇವತ್ತು ಹೋದೆ. ಮಹಾ ಶಾಪಿಂಗ್ ಮೇಳ ಅಂತ ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ ನೋಡೋಣ ಯಾವ್ಯಾವ ಥರ ಇರುತ್ತೆ ಪ್ರೈಸ್ ಎಲ್ಲ ಅಂತ ಹೋದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಫುಡ್ಡು ಇತ್ತು, ಕಾಸ್ಮೆಟಿಕ್ಸ್ ಇತ್ತು, ಮತ್ತು ಸ್ಯಾರೀಸ್, ಡ್ರೆಸ್ ಎಲ್ಲ ಒಂದೇ ಕಡೆ ಸಿಗ್ತಿತ್ತು. ಮತ್ತು ಇಲ್ಲಿ ಫಸ್ಟಿಗೇ ಸಿಕ್ಕಿದ್ದು ಹಳೆ ರೇಷ್ಮೆ ಸೀರೆ ಕೊಟ್ಟರೆ, ನಾನು ರೀಲ್ಸಲ್ಲೆಲ್ಲ ನೋಡ್ತಿದ್ದೆ, ಸೀರೆ ಕೊಟ್ಟರೆ ದುಡ್ಡು ಕೊಡ್ತೀವಿ ಅಂತ. ಬಟ್ ಇಲ್ಲಿ ರಿಯಲಾಗೇ ನೋಡಿದೆ. ಈ ಅಂಕಲು ಕಾರ್ಡೆಲ್ಲ ಕೊಟ್ಟರು. ಕೊಟ್ಬಿಟ್ಟು ಹಳೇದು ರೇಷ್ಮೆ ಸೀರೆ, ಪ್ಯೂರ್ ಜರಿ ರೇಷ್ಮೆ ಸೀರೆ ಇದ್ದರೆ ಮತ್ತು ಸ್ವಲ್ಪ ಕಮ್ಮಿ ಕ್ವಾಲಿಟಿ ಸೀರೆ ಇದ್ರೂ ನಾನು ಇಲ್ಲೇ ಚೆಕ್ ಮಾಡಿಬಿಟ್ಟು ಇಲ್ಲೇ ಅಮೌಂಟ್ ಕೊಡ್ತೀನಿ, ಹರಿದೋಗಿದ್ರು ಪರವಾಗಿಲ್ಲ ಅಂತ ಅಲ್ಲೇ ಹೇಳಿದ್ರು. ಬಟ್ ನನಗೆ ಅದು ಆ ಪಾರ್ಟ್ ಇದೆ ಅಂತ ಗೊತ್ತಿರಲಿಲ್ಲ. ಸೊ ನಾನು ಸ್ಯಾರಿ ತಗೊಂಡು ಹೋಗಿರಲಿಲ್ಲ. ಆಮೇಲೆ ಅಲ್ಲಿಂದ ಸರಿ ವಿಡಿಯೋ ಮಾಡೋಣ ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದೆ ವಿಡಿಯೋ. ಈ ಅಂಕಲ್ದು ಇದು ಸ್ಟಾಲ್, ಇದು ಅವರು ಫ್ಯಾಮಿಲಿ ಅನಿಸುತ್ತೆ, ಈ ಸ್ಟಾಲ್ ಹಾಕಿದರು. ನಾನು ನಾರ್ಮಲಾಗಿ ವಿಡಿಯೋ ಮಾಡ್ಕೊಂಡು ಹೋದೆ. ಬಟ್ ಪ್ರತಿಯೊಂದು ಸ್ಟಾಲವರು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಂದರೆ, ಈ ಅಂಕಲ್ ಕರೆದ್ಬಿಟ್ಟು, ಮೇಡಮ್ ನೀವು ಸುಮ್ಮನೆ ಹೋಗ್ಬಿಟ್ರೆ ಹೆಂಗೆ, ನೋಡಿ ನಾನು ಈ ಥರ ಮಾಡ್ತೀನಿ ವಿಡಿಯೋ ಮಾಡಿ ಅಂತ. ಅವ್ರ ಫ್ಯಾಮಿಲಿ ಎಲ್ಲ ಸಖತ್ತು ಜೋಶಲ್ಲಿದ್ದರು ಪ್ರತಿಯೊಬ್ಬರು ಅಷ್ಟೇ. ಈ ಟಾಪ್ಗಳೆಲ್ಲ 1000ಗೆ 2 ಅಂತ ಹಾಕಿದರು. ಮತ್ತು ಲೆಗ್ಗಿನ್ಸ್ ಜಗ್ಗಿನ್ಸ್ ಎಲ್ಲ ಇತ್ತು. ಎಲ್ಲರೂ ಅಷ್ಟೇ ಚೆನ್ನಾಗಿ ಮಾತಾಡಿಸ್ಕೊಂಡು ವಿಡಿಯೋ ಮಾಡ್ತಿದ್ದೀರಾ ಮಾಡಿ ಮ್ಯಾಮ್ ಹಾಕಿ ಅಂತೆಲ್ಲ ಹಾಕಿದ್ರು. ಎಲ್ಲರೂ ಕಾರ್ಡ್ ಕೊಟ್ಟಿದ್ದಾರೆ. ಇಲ್ಲಿ ಜ್ಯುವೆಲರೀಸ್ ಅಷ್ಟೇ ತುಂಬ ಚೆನ್ನಾಗಿತ್ತು. ಯಾವುದು ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ನೋ ಅದೇ ಥರ ಜ್ಯುವೆಲರೀಸ್ ಎಲ್ಲ ರಿಯಲಾಗೆ ಸಿಗ್ತಿತ್ತು. ಈ ಥರದ್ದೆಲ್ಲ ನಾವು ಶಾಪ್ಗೆ ಹೋಗ್ಬೇಕಂದ್ರೆ ಒಂದೊಂದು ಶಾಪಿಗೆ ಒಂದೊಂದು ಕಡೆ ಹೋಗಬೇಕಾಗತ್ತೆ. ಸೊ ಎಲ್ಲ ಒಂದೇ ಕಡೆ ಸಿಗ್ತಿತ್ತು. ಬಟ್ ಇದು ಇನ್ನೂ 2 ದಿನ ಇದ್ದಿದ್ದರೆ ತುಂಬ ಜನಕ್ಕೆ ಹೆಲ್ಪ್ ಆಗ್ತಿತ್ತು. ಇವತ್ತೇ ಲಾಸ್ಟ್ ಆಗಿರೋದ್ರಿಂದ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಮಕ್ಕಳಿಗೆ ಹೇರ್ ಕ್ಲಿಪ್ಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಚಿಕ್ಕ ಚಿಕ್ಕದು ಇಯರಿಂಗ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಫಸ್ಟು ಏನೂ ಪರ್ಚೇಸ್ ಮಾಡಲಿಲ್ಲ, ಫಸ್ಟಿಗೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ವಿಡಿಯೋ ಮಾಡಿದೆ. ಎಲ್ಲರೂ ರೆಸ್ಪಾನ್ಸು ತುಂಬ ಚೆನ್ನಾಗಿತ್ತು. ಎಲ್ಲರೂ ಆಲ್ಮೋಸ್ಟು ಅಂಗಡಿಗಳಿದೆ ಎಲ್ಲಾರ್ದು, ಕಾರ್ಡ್ಸ್ ಕೊಟ್ಟಿದ್ದಾರೆ. ನೋಡಬೇಕು, ಅವ್ರು ಕಾಲ್ ಮಾಡಿದಾಗ ನೋಡ್ತೀನಿ ಅಂಗಡಿಗಳಿಗೆ ಹೋಗಿ.
ವಿಡಿಯೋ ಶೂಟ್ ಮಾಡ್ತೀನಿ. ಇಲ್ಲಿ ಬ್ಯಾಗ್ಗಳಿತ್ತು. ನಾನು ಹೋಗೋಕ್ಕೆ ಮುಂಚೆ ಕ್ಲಚಸ್ ನನಗೆ ಬೇಕಾಗಿರೋ ಥರದ್ದು ಫುಲ್ ಖಾಲಿಯಾಗಿ ಹೋಗಿತ್ತು. ನನಗೆ ಈ ಥರ ಪ್ಯಾಟರ್ನ್ ಬೇಕಿರಲಿಲ್ಲ. ಸ್ಯಾರಿಗೆ ಒಂದೆರಡು ಕ್ಲಚಸ್ ಬೇಕಿತ್ತು, ಬಟ್ ಅದೆಲ್ಲ ಖಾಲಿಯಾಗಿ ಹೋಗಿತ್ತು. ಇದೆಲ್ಲ ಬ್ಯಾಗು ತುಂಬ ರೀಸನಬಲ್ ಪ್ರೈಸ್ ಇತ್ತು, 250, 300 ಈ ಥರ ಇತ್ತು. ಅಲ್ಲಿಂದ ಮುಂದೆ ಬಂದ್ರಂತೂ ಕಲೆಕ್ಷನ್ ಮೇಲೆ ಕಲೆಕ್ಷನ್ನು ತುಂಬ ಚೆನ್ನಾಗಿತ್ತು. ನನಗೆ ಒಂದೆರಡು ಚೋಕರ್ಗಳಂತೂ ತುಂಬ ಇಷ್ಟ ಆಯಿತು. ಎಲ್ಲ ಒಂದೇ ಕಡೆ ಸಿಗ್ತಿತ್ತು. ಹೆಣ್ಮಕ್ಳಿಗಂತೂ ಫುಲ್ಲು ಖುಷಿ, ಎಲ್ಲ ಒಂದೇ ಕಡೆ ಸಿಕ್ಕರೆ. ಮತ್ತು ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ, ಕ್ರೇಪ್ ಸಿಲ್ಕು, ಕಾಟನ್ನು, ಮಲ್ಮಲ್ ಕಾಟನ್ನು ಪ್ರತಿಯೊಂದು ಸಿಗ್ತಿತ್ತು. ಸೊ ಅಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋದ್ವಿ. ಮೇಲೆ ಹೋದರೆ ಅಲ್ಲಿ ಪುಟಾಣಿ ಲಕ್ಷ್ಮಿ ಕೂರಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಮತ್ತು ವರಮಹಾಲಕ್ಷ್ಮಿ ಬೇಕಾಗಿರೋ ಥರದ್ದು ಅಷ್ಟೇ ಎಲ್ಲ ಸಿಗ್ತಿತ್ತು. ಮತ್ತು ಗೋಲ್ಡ್ ಪ್ಲೇಟೆಡ್ 1 ಗ್ರಾಮ್ ಗೋಲ್ಡ್ದು ಜ್ಯುವೆಲರೀಸ್ ಆಗಿರ್ಬೋದು, ಲಕ್ಷ್ಮೀದು ಮುಖವಾಡ ಆಗಿರ್ಬೋದು, ಬ್ಯಾಂಗಲ್ಸು, ಮತ್ತು ಪ್ಯೂರ್ ಪರ್ಲ್ ಅಂತ ಒಂದು ಸರ ತೋರಿಸ್ತಿದ್ರು. ಬಟ್ ನನಗೆ ಗೊತ್ತಿಲ್ಲ ಅದು ಪ್ಯೂರ್ ಪರ್ಲ ಏನಂತ. ಮತ್ತು ಪ್ಯೂರ್ ಪರ್ಲು ಸಿಗುತ್ತೆ, ನೀವು ಪೋಣಿಸ್ಕೋಬೋದು ಅಂದರು. ಇಲ್ಲ ಪೋಣಿಸಿರೋ ಸರ ಬೇಕಾದರೂ ಸಿಗುತ್ತೆ ಅಂತ ಅಂದರು. ಬಟ್ ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತು. ನನಗದು ಪ್ಯೂರ್ ಅಂತ ಗೊತ್ತಿರಲಿಲ್ಲ, ಸೊ ನಾನೇನು ತಗೊಳಕ್ಕೆ ಹೋಗಲಿಲ್ಲ. ನೋಡಿ, ನನಗೆ ಈ ಗ್ರೀನ್ ಬೀಡ್ಸ್ ಹಾರ ಅಂತೂ ತುಂಬ ಇಷ್ಟ ಆಗಿತ್ತು. ಆನ್ಲೈನಲ್ಲಿ ತಗೋಬೇಕಂದ್ರೆ ಪ್ರೈಸ್ ಜಾಸ್ತಿ ಅನ್ನಿಸ್ತಿತ್ತು, ಬಟ್ ಇಲ್ಲೂ ಸೇಮ್ ಪ್ರೈಸೇ ಇದೆ. ಆನ್ಲೈನಲ್ಲಿ ಏನು ಪ್ರೈಸ್ ಇದೆ, ಬಟ್ ತುಂಬ ವೆಯ್ಟ್ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತಗೋಬೇಕಾದ್ರೆ ಅಷ್ಟೊಂದು ಪ್ರೈಸ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತಗೊಂಡು ಹಾಕೊಂಡ್ಮೇಲೆ ತುಂಬ ಚೆನ್ನಾಗಿದೆ. ಅದು ಡಾಲರೆಲ್ಲ ತುಂಬ ವೆಯ್ಟ್ ಇತ್ತು, ಚೆನ್ನಾಗಿದೆ. ಅಲ್ಲಿ ಫಸ್ಟು ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ನಾನೇನು ತಗೊಳಕ್ಕೆ ಹೋಗಲಿಲ್ಲ. ನನಗೆ ಈ ಪಾರ್ಟ್ ತುಂಬ ಇಷ್ಟ ಆಯಿತು. ಅಲ್ಲಿಂದ ನೆಕ್ಸ್ಟು ಇದೆಲ್ಲ ಪ್ಲಾಸ್ಟಿಕ್ ಫ್ಲವರ್ಸು, ವಾಷಬಲ್ ಇರುತ್ತಂತೆ, ವಾಶ್ ಮಾಡಿ ಇಡ್ಬೋದು. ಬ್ಯಾಂಗಲ್ಸ್ ಇತ್ತು. ಇದು ದೇವ್ರು ಕೂರ್ಸೋಕ್ಕೆ ಪೀಠ ಇದೆಲ್ಲ ಇತ್ತು. ನಾನು ಇದ್ರದ್ದು ಪ್ರೈಸ್ ಕೇಳೋಕ್ಕೆ ಹೋಗಲಿಲ್ಲ. ವಿಡಿಯೋ ಶೂಟ್ ಮಾಡ್ತಿದ್ದೀರಾ ಅಂತ ಯಾರೂ ಕೇಳಲಿಲ್ಲ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಕೆಲವು ಕಡೆ ಹೋದರೆ ಅಷ್ಟು ರೆಸ್ಪಾನ್ಸ್ ಇರಲ್ಲ. ಅದಾದಮೇಲೆ ಕಿಚನ್ ಐಟಮ್ಸ್ಗಳು ಇತ್ತು, ಆಮೇಲೆ ಸ್ಟೌವ್ ಇತ್ತು, ಎಲೆಕ್ಟ್ರಿಕ್ ಐಟಮ್ಸ್ಗಳೆಲ್ಲ ಇತ್ತು. ಎಲ್ಲ ಡೆಮೋಗೆ ತಂದಿಟ್ಟಿದ್ರು. ಅದಕ್ಕಿಂತ ಪಕ್ಕಕ್ಕೆ ಬಂದರೆ ಇವ್ರದ್ದು ಆರ್ಗ್ಯಾನಿಕ್ ಐಟಮ್ಸ್ ಎಲ್ಲ ಇತ್ತು. ಹ್ಯಾಂಡ್ ವಾಶು, ಸೋಪು ಇದೆಲ್ಲ ಆರ್ಗ್ಯಾನಿಕ್ ಅಂತ ಹೇಳ್ತಿದ್ರು. ನಾನು ಯಾವುದನ್ನು ಟ್ರೈ ಮಾಡಲಿಲ್ಲ. ಅದನ್ನು ವಿಡಿಯೋ ಮಾಡ್ಕೊಂಡು ಕೆಲವರಿಗೆಲ್ಲ ಬೇಕಿತ್ತು ತಗೋತಿದ್ರು. ಇದು ಹೇರ್ ಕಲರ್ ಅಂತ ಒಂದು ಕಾರ್ಡ್ ಕೊಟ್ಟರು, ಹೇರ್ ಕಲರ್. ಆಮೇಲೆ ಅವರೇ ವಿಡಿಯೋ ಮಾಡಿ ಅಂತ ಹೇಳಿದ್ರು. ನಾನು ಸುಮ್ಮನೆ ಹೋಗ್ತಿದ್ದೆ. ನೋಡಿ, ಹೇರ್ ಮತ್ತು ಹೇರ್ ಗ್ರೋತಿಂದು ಏನೋ ಹಾಕಿದರು. ಅದಾದಮೇಲೆ ನೆಕ್ಸ್ಟು ಮತ್ತೆ ಇಲ್ಲಿ ಇನ್ನೊಂದು ಸ್ಟಾಲ್ ಇತ್ತು. ಇದ್ರದ್ದು ಕಂಟಿನ್ಯೂಯೇಷನ್ ವೀಡಿಯೋ ಸೆಕೆಂಡ್ ವೀಡಿಯೋನು ಅಪ್ಲೋಡ್ ಮಾಡ್ತೀನಿ. ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ ಒಂದೇ ಶಾಪಲ್ಲಿ. ಅದಾದಮೇಲೆ ಅದಕ್ಕಿಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನೇನು ಶಾಪ್ ಮಾಡಿದೆ ಅದೆಲ್ಲದನ್ನು ತೋರಿಸ್ತೀನಿ. ಬಟ್ ಬಾರ್ಗೇನ್ ಮಾಡಬೇಕು, ಬಾರ್ಗೇನ್ ಮಾಡಿದರೆ ಕೊಡ್ತಾರೆ ರೀಸನಬಲ್ ಪ್ರೈಸಿಗೆ. ಫಸ್ಟು ಸ್ವಲ್ಪ ಪ್ರೈಸ್ ಜಾಸ್ತಿ ಹೇಳ್ತಾರೆ. ಅದಾದಮೇಲೆ ಇದು ಆರ್ಗ್ಯಾನಿಕ್ ಬೆಲ್ಲ, ಬೆಲ್ಲದ ಪುಡಿ ಎಲ್ಲ ಇತ್ತು. ಶ್ರೀಲಕ್ಷ್ಮೀ ಬೆಲ್ಲ ಅಂತ ಬೆಲ್ಲದ ಪುಡಿನೂ ಇತ್ತು. ಮತ್ತು ಅವರು ಅದನ್ನೊಂದು ಸ್ವೀಟ್ ಏನೋ ಮಾಡಿಟ್ಟಿದ್ರು, ಅದನ್ನು ಅಷ್ಟೇ ಅಲ್ಲಿ ಚೆನ್ನಾಗಿ ಜೋಡಿಸಿಟ್ಟಿದ್ರು. ಅವರು ಅಷ್ಟೇ ವೀಡಿಯೋ ಮಾಡಬೇಕಾದ್ರೆ ನೀಟಾಗಿ ಪೋಸೆಲ್ಲ ಕೊಡ್ತಿದ್ರು. ಅವರು ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಅದಾದಮೇಲೆ ಈ ಪಕ್ಕಕ್ಕೆ ಬಂದಿದ್ದು ನೆಕ್ಸ್ಟ್ ವ್ಲಾಗಲ್ಲಿ.